Honnavara ದ ವೇದೋಪಾಸನ ಪ್ರತಿಷ್ಠಾನ ಟ್ರಸ್ಟ್ ವತಿಯಿಂದ ರಾಷ್ಟ್ರದ ಸರ್ವರ ಸುಕ್ಷೇಮಕ್ಕಾಗಿ ರಾಮತೀರ್ಥದ ರಾಮೇಶ್ವರ ದೇವಾಲಯದಲ್ಲಿ ಆಯೋಜಿಸಿದ್ದ ಮಹಾಪಂಚ ದುರ್ಗಾನುಷ್ಠಾನ ಸಂಪನ್ನಗೊಂಡಿತು. ವೇದೋಪಾಸನಾ ಪ್ರತಿಷ್ಠಾನವು ಕಳೆದ ಏಳು ವರ್ಷಗಳಿಂದ ಲೋಕ ಕಲ್ಯಾಣಾರ್ಥವಾಗಿ ತಾಲೂಕಿನ ವಿವಿಧ ಪ್ರದೇಶಗಳ ದೇವಾಲಯಗಳಲ್ಲಿ ವಿಶ್ವ ಭೇಷಜ ಹವನ, ಸಮಗ್ರ ನಕ್ಷತ್ರ ಹವನ, ಮಹಾರುದ್ರಾನುಷ್ಠಾನ ಸೇರಿದಂತೆ ಮುಂತಾದ ಅನೇಕ ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿದೆ. ಎರಡು ದಿನಗಳ ಪರ್ಯಂತ ನಡೆದ ಕಾರ್ಯಕ್ರಮದಲ್ಲಿ ಗಣಪತಿ ಪೂಜೆ, ನಾಂದಿ ಪುಣ್ಯಾಹ, ಅಥರ್ವ ಶೀರ್ಷ ಹವನ, ರುದ್ರ ಹವನ, ಉದಕ ಶಾಂತಿ ಪಾರಾಯಣ, ಕಲಶ ಸ್ಥಾಪನಾ ಪೂಜೆ ಹಾಗೂ ವಿಶೇಷವಾಗಿ ದುರ್ಗಾ ದುರ್ಗಾ ತಿನಾಶಿನಿ ಎಂಬ ವೇದವಾಣಿಯಂತೆ ರಾಷ್ಟ್ರದ ಸರ್ವ ಜನಾಂಗದ ಯೋಗಕ್ಷೇಮವನ್ನ ಸಂಪ್ರಾರ್ಥಿಸಿ ಪಂಚದುರ್ಗಾ ಹವನವನ್ನ ನಡೆಸಲಾಯಿತು. ಪ್ರತಿಷ್ಠಾನದ ವತಿಯಿಂದ ಜ್ಯೋತಿಷ್ಯರತ್ನ ವೇದಮೂರ್ತಿ ನಾರಾಯಣ ಭಟ್ ಲಕ್ಷ್ಮೀ ದಂಪತಿಗಳು ಹಾಗೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂಜಿ ಭಟ್ ಕೂಜಳ್ಳಿ ಅವರನ್ನ ಸನ್ಮಾನಿಸಲಾಯಿತು. ಟ್ರಸ್ಟಿನ ಗೌರವಾಧ್ಯಕ್ಷರಾದ ವೇದಮೂರ್ತಿ ಸುಬ್ರಹ್ಮಣ್ಯ ಭಟ್ ಸಮಸ್ತ ವೈದಿಕರ ಪರವಾಗಿ ಸಾಧಕರನ್ನ ಸನ್ಮಾನಿಸಿದರು. ಕೃಷ್ಣ ಜೋಶಿ ಸಂಕೊಳ್ಳಿ ಸಾಧಕರನ್ನ ಪರಿಚಯಿಸಿದ್ರು. ಶಂಕರ್ ಭಟ್ ಗಾಣಗೆರೆ ಸನ್ಮಾನ ಪತ್ರವನ್ನ ವಾಚಿಸಿದ್ರು. ಸನ್ಮಾನ ಸ್ವೀಕರಿಸಿದ ನಾರಾಯಣ ಭಟ್ ಸ್ವರಚಿತ ಕವನ ವಾಚನದ ಮೂಲಕ ವೇದ ಹಾಗೂ ಸಮಾಜದ ಸಾಂಗತ್ಯದ ಕುರಿತು ಸ್ವಾರಸ್ಯವಾಗಿ ತಿಳಿಸಿದರು.
ನೀವೆಲ್ಲ ಸೇರಿ ನೀಡಿದ ನೀವೆಲ್ಲ ಸೇರಿ ನೀಡಿದ ಪುರಸ್ಕಾರ ಸ್ವೀಕಾರ, ನೀವೆಲ್ಲ ಸೇರಿ ನೀಡಿದ ಪುರಸ್ಕಾರ ಸ್ವೀಕಾರ. ಓ ದೇವರೇ ನನಗೆ ಬರದಿರಲಿ ಅಹಂಕಾರ, ಓ ದೇವರೇ ನನಗೆ ಬರದಿರಲಿ ಅಹಂಕಾರ. ಹಸಿವಿನ ಮುಂದೆ ಭಾಷಣ, ಹಸಿವಿನ ಮುಂದೆ ಭಾಷಣ ಭಯಂಕರ ಅಪಾಯ, ಹಸಿವಿನ ಮುಂದೆ ಭಾಷಣ ಭಯಂಕರ ಅಪಾಯ. ಬೇಗನೆ ಸಮಾರೋಪ ಈ ಪರಿಹಾರ ಉಪಾಯ, ಬೇಗನೆ ಸಮಾರೋಪ ಈ ಪರಿಹಾರ ಉಪಾಯ.
ಈ ನಿಮ್ಮ ಪ್ರೀತಿ ವಿಶ್ವಾಸ ಅದು ನನ್ನ ಶ್ವಾಸೋಚ್ಛ್ವಾಸ. ಈ ನಿಮ್ಮ ಪ್ರೀತಿ ವಿಶ್ವಾಸ ಅದು ನನ್ನ ಶ್ವಾಸೋಚ್ಛ್ವಾಸ. ವಯಸ್ಸಿನ ಪ್ರಯಾಸ, ವಯಸ್ಸಿನ ಪ್ರಯಾಸ ಗಮ್ಯ ಉಲ್ಲಾಸ ಪ್ರವಾಸ. ವಯಸ್ಸಿನ ಪ್ರಯಾಸ ಗಮ್ಯ ಉಲ್ಲಾಸ ಪ್ರವಾಸ. ಅಂಗಾಂಗ ವೈಫಲ್ಯ ವರ್ಷ, ಅಂಗಾಂಗ ವೈಫಲ್ಯ ವರ್ಷ ಎಪ್ಪತ್ತರ ಜೀವನ. ಅಂಗಾಂಗ ವೈಫಲ್ಯ ವರ್ಷ ಎಪ್ಪತ್ತರ ಜೀವನ. ನನಗೆ ನಿಮ್ಮ ಈ ಪ್ರೀತಿ ಇಪ್ಪತ್ತರ ಭಾವನ. ನಮ್ ನನಗೆ ನಿಮ್ಮ ಈ ಪ್ರೀತಿ ಇಪ್ಪತ್ತರ ಭಾವನ. ಕೊಳ ಕೊಳದಲ್ಲಿ ತುಂಬಿದೆ ಹಲವಾರು ಕಮಲ, ಕೊಳದಲ್ಲಿ ತುಂಬಿದೆ ಹಲವಾರು ಕಮಲ. ಕೊಯ್ಯುವಾಗ ಎಚ್ಚರ, ಕೊಯ್ಯುವಾಗ ಎಚ್ಚರ, ಅಡಿಯಲ್ಲಿ ಮುಳ್ಳು ಮಲ.
ಈ ವೇಳೆ ಟ್ರಸ್ಟಿನ ಅಧ್ಯಕ್ಷರಾದ ಸಂತೋಷ್ ಯಾಜಿ, ಪದಾಧಿಕಾರಿಗಳು, ಸದಸ್ಯರು, ವಿವಿಧ ಭಾಗಗಳಿಂದ ಆಗಮಿಸಿದ ಗೌರವಾನ್ವಿತ ವೈದಿಕರುಗಳು ಉಪಸ್ಥಿತರಿದ್ದರು. ನಾರಾಯಣ ಸಭಾಯಿತ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.